ರೀ ಎಲ್ಲ ಮನೇಲೂ ದೇವರು ಇರಕ್ಕಾಗಲ್ಲ ಅಂತಾನೆ ತಾಯಿನ ಸೃಷ್ಟಿ ಮಾಡಿರೋದು ಗೊತ್ತಾ ನಿಮ್ಗೆ ನಿನ್ ಮಾತು ನಿಜ ಕಣೆ ಹಂಗೆ ಎಲ್ಲ ಮನೆಗೂ ಹೋಗಿ ಕಷ್ಟನ ಕೊಡಕ್ಕಾಗಲ್ಲ ಅಂತಾನೆ ನಿಮ್ಮಂತ ಹೆಂಡ್ತಿದಿರನ್ನ ಸೃಷ್ಟಿ ಮಾಡಿರೋದು ಮೂರತ್ತು ಟಿವಿ ನೋಡ್ತಾ ಇರ್ತಿ ಆಫ್ ಮಾಡಿ ಅದ ಮರ್ಯಾದಿ ಕಟ್ ಮಾಡ್ತಾರ ನಾನ್ ನಿನ್ ಗಂಡ ಅಲ್ಲ ನಮ್ಮ ಒಟ್ಟೆ ಎಷ್ಟು ಊರ್ತಾವ್ರ ಪಕ್ವತ್ನ ನೋಡಿದ್ರೆ ಪುಟ್ಟಿ ಇವತ್ತು ಯಾಕೋ ಮನೇಲಿ ಊಟ ಮಾಡಕ್ ಬೇಜಾರಾಯ್ತಾ ಇದೆ ಹೊರಗಡೆ ಊಟ ಸರಿ ಆಹಾ ಮಾಡೋಣಗಡೆ ಕುತ್ಕೊಂಡು ಊಟ ಮಾಡಿದ್ರೆ ಒಂಥರ ಮಜಾ ಅಲ್ವಾ ರಾಮಾ ಪುಟ್ಟಿ ಮೊಬೈಲ್ ನೋಡಿ ಚೆನ್ನಾಗೈತೇನೆ ಹ್ಮ್ ಚೆನ್ನಾಗೈತೆ ಎಲ್ ತಗೊಂಡ್ರಿ ವಿನ್ ಆಗಿದ್ದು ಕಣೆ ರನ್ನಿಂಗ್ ರೇಸ್ ಅಲ್ಲಿ ಹೌದಾ ಎಷ್ಟ್ ಜನ ರನ್ನಿಂಗ್ ರೇಸ್ ಅಲ್ಲಿ ಮೊಬೈಲ್ ಓನರ್ ಪೊಲೀಸು ಮತ್ತೆ ನಾನು ಕಳ್ಳ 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 ಮಗಷ್ಟೊತ್ ಗೆದ್ದಿಲ್ಲ ನೀನು ನಾಲ್ಕೂವರೆಗೆ ಹೇಳ್ತಿ ಮಗ ನಾಕೂವರೆಗೆ ದಿಂದ ಮಡಿಗೆ ಕುಳ್ಳಿ ಏನ್ ಮಗ ಸಮಾಚಾರ ಯಾಕಿ ಕೊಡ್ತೇವೆ ಅದು ಏಟ್ ಆಗೋದಿಲ್ಲ ನಮ್ಗೆ ಬಿಟ್ರ ನೀಡಿವಂತೆ ನಾನು ಕೊಟ್ಟಿರೋ ಎರಡು ಸಾವಿರ ರೂಪಾಯಿ ನಂಗೆ ವಾಪಸ್ ಕೊಟ್ಬಿಡು ಈ ಕಟ್ಕೊಂಡಿರೋ ಎಂಡ್ತಿ ಇಟ್ಕೊಂಡಿರೋ ಮೊಬೈಲ್ನ ಎರಡನ್ನೂ ಅವಾಗವಾಗ ರೀಚಾರ್ಜ್ ಮಾಡ್ತಾ ಇರ್ಬೇಕು ಗುರು ಇಲ್ಲಾಂದ್ರೆ ಹೇಳೋದು ಮಾತನ್ನೇ ಕೇಳಲ್ಲ ಇವು ಅಜ್ಜಿ ಯಾಕೋ ತುಂಬಾ ಇದೆ ಅವಾಗ ಡ್ಯಾನ್ಸ್ ಮಾಡ್ತಿದವ ಕರೆದರು ಕೇಳದೆ ಅಂತ ಅದೊಂದು ಡ್ಯಾನ್ಸ್ ಮಾಡ ಅಜ್ಜಿ ಕರೆದರು ಕೇಳದೆ ವಾಕಿಂಗ್ ಹೋಯ್ತಾವ್ ನಿಮಗ ಅಜೆ ಆಗ್ಲಾ ಕೊಡ್ತೀನಿ ಅಜೆ ಆಗ್ಲ ನೋಡಿ ಲೋ ಮೋನಾ ಅರ್ಜೆಂಟ್ ಒಂದು ಐನೂರು ರೂಪಾಯಿ ಕಾಸಬೇಕಾಯ್ತು ಕಣ್ಲಾ ಪ್ರಾಣ ಕೊಡೋದೇನು ಬೇಡ ಒಂದು ಐನೂರು ರೂಪಾಯಿ ಫೋನ್ ಪೇ ಮಾಡ್ಬಿಡು ಅಷ್ಟೇ ಸಾಕು ಈ ತರ ಒಂದು ಮ್ಯಾಟ್ರೆ ನಮಗೆ ಗೊತ್ತಿಲ್ಲ ಅಪ್ಪ ಏಳು ಗಂಟೆ ಅದ್ನ ಮನೆಯಿಂದ ಆಚೆಗೋಯ್ತಿಯಲ್ಲ ಎಲ್ಲಿಗೋಯ್ತಿಯಾ ಅವಲ್ಲ ಪರ್ಸನಲ್ ಮ್ಯಾಟರ್ ಅದನ್ನ ನೀನ್ ಕೇಳಬಾರ್ದು ದೊಡ್ಡ ತಪ್ಪು ಅಕ್ಕ ನಮ್ ಮನೆಗೊಂದ್ ನಾಯಿ ತರಮೆ ಯಾಕಲ ನೀನ್ ಮನೆ ಬಿಟ್ಟು ಹೊಂಟದಿಲ್ಲ ನಮ್ಮ ಎಷ್ಟು ಊರ್ತಾವ್ರ ಅಪಕ್ವತ್ನ ದೊಡ್ಡ ಇದ್ರೆ